ಒಂದು ತಲೆ ಅವ್ನು ತಲೆ ಕೆಡಿಸ್ಕೊಂಡ್ಬಿಡ್ತಾನೆ, ಇದು ಮೋಸ್ಟ್ಲಿ ಶಿವಾಜಿದೇ ಒಳಸಂಚದ ಇದ್ರೊಳಗಡೆ, ಅದಕ್ಕೆ ನೀವು ಶಿವಾಜಿನ ಡೆಲ್ಲಿಗೆ ಕರ್ಸ್ಕೊಂಡು ಅವನ ಜೊತೆಗೆ ಸ್ನೇಹ ಬೆಳೆಸ್ಕೋರಿ. ತಂದೆನ ಸೆರೆ ಹಿಡಿದು ಸೆರೆಮನೆ ಒಳಗಡೆ ಇಟ್ಟಿರ್ತಾನ. ತಂದೆ ಶಹಜಾನ್ಗೆ ವಿಷ ಕೊಟ್ಟು ನೀನು ಸಾಯಿಸು. ಜಯಸಿಂಹನಿಗೆ ಗಾಬರಿ ಆಗೋಗ್ಬಿಡ್ತದೆ ಒಂದು ಕ್ಷಣಕ್ಕೆ. ಅವನಿಗೆ ಒಂಥರ ಕನ್ಫ್ಯೂಸ್ ಆಗೋಗ್ಬಿಡ್ತದೆ, ಇವನ್ ಮಾತು ನಂಬಲೋ ಬಿಡ್ಲೋ ಅನ್ನೋ ಒಂದು ಕನ್ಫ್ಯೂಷನ್ ಅವನಿಗೆ. ಆ ವಿಷನ ತಾನೇ ತಗೊಂಡು ಸತ್ಬಿಡ್ತಾನೆ ಪಾಪ. ಈ ದಿಲೇರ್ ಖಾನ ಮತ್ತು ಜಯಸಿಂಹ ಎಷ್ಟೇ ಪ್ರಯತ್ನ ಪಟ್ಟರೂ ಅವರಿಗೆ ಈ ಬಿಜಾಪುರದ ಕೋಟೆ ಒಲೆಯಂಗಿಲ್ಲ. ಯಾಕಂತಂದ್ರೆ ಆ ಬಿಜಾಪುರ ಕೋಟೆ ಕೋಟೆಯಲ್ಲಿ ಇರ್ತಕ್ಕಂಥ ಈ ಮರಾಠ ಸೈನಿಕರು ಯಾರು, ನೇತಾಜಿ ಪಾಲ್ಕರು ಮತ್ತು ವೆಂಕೋಜಿ, ಇವರು ಉಗ್ರ ಹೋರಾಟದಿಂದ ಅವ್ರು ಎಷ್ಟೇ ಪ್ರಯತ್ನ ಪಟ್ಟರೂ ಬಿಜಾಪುರದ ಕೋಟೆ ಇವರ ವಶಕ್ಕೆ ಬರಂಗಿಲ್ಲ, ಇವ್ರಿಗೆ ಹಿನ್ನಡೆನೇ ಆಗ್ತಿರ್ತದೆ. ಸೊ ಇದರಿಂದ ದಿಲೇರ್ ಖಾನಗ ತಲೆ ಕೆಟ್ಟು ಹೋಗ್ಬಿಡ್ತದೆ ರೀ. ಒಂದು ತಲೆ ಅವ್ನು ತಲೆ ಕೆಡ್ಸ್ಕೊಂಡ್ಬಿಡ್ತಾನೆ, ಇದು ಮೋಸ್ಟ್ಲಿ ಶಿವಾಜಿದೇ ಒಳಸಂಚದ ಇದ್ರೊಳಗಡೆ ಅಂತ ಏನು ಮಾಡ್ತಾನವ, ಜಯಸಿಂಹನ ಹತ್ರ ಬಂದು ಹೇಳ್ತಾನವ. ಹೇಳ್ತಾನೆ ಏನಂತ, ಶಿವಾಜಿ ಸರಿಯಾಗಿ ನಮ್ಗೆ ಸಹಕರಿಸವಲ್ಲ, ಅದಕ್ಕೆ ಬಿಜಾಪುರದ ಕೋಟೆ ನಮ್ಗೆ ಒಲೆವಲ್ತು, ಅವ ಮೋಸ್ಟ್ಲಿ ಬಿಜಾಪುರ ಜೋಡಿ ಒಳ ಒಪ್ಪಂದ ಮಾಡ್ಕೊಂಡಾನ ಅಂತ ಜಯಸಿಂಹನ ಮುಂದೆ ಹೇಳ್ತಾನೆ. ಜಯಸಿಂಹನಿಗೆ ಗಾಬರಿ ಆಗೋಗ್ಬಿಡ್ತದೆ ಒಂದು ಕ್ಷಣಕ್ಕೆ. ಅವನಿಗೆ ಒಂಥರ ಕನ್ಫ್ಯೂಸ್ ಆಗೋಗ್ಬಿಡ್ತದೆ, ಇವನ್ ಮಾತು ನಂಬಲೋ ಬಿಡ್ಲೋ ಅನ್ನೋ ಒಂದು ಕನ್ಫ್ಯೂಷನ್ ಅವನಿಗೆ. ಇನ್ನೊಂದು ಮಾತು ಹೇಳ್ಬಿಡ್ತಾನ ಅವ ದಿಲೇರ್ ಖಾನ, ಏನಪ್ಪ ಅಂತಂದ್ರೆ ಸುಮ್ಮನೆ ಕರ್ಸ್ಕೊಂಬಿಡೋನು ಶಿವಾಜಿನ, ಕರ್ಸ್ಕೊಂಬಿಟ್ಟು ಮುಗಿಸ್ಬಿಡೋಣ, ಸಾಯಿಸ್ಬಿಡೋಣ ಶಿವಾಜಿನ ಅಂತ ಹೇಳಿದ್ಮೇಲೆ ಅವ್ನಿಗೆ ಇನ್ನೂ ಯಾರಿಗೆ ಜಯಸಿಂಹನಿಗೆ ಇನ್ನೂ ಗಾಬರಿ ಆಗ್ತದೆ. ಯಾಕಂದ್ರೆ ಮಾತು ಕೊಟ್ಬಿಟ್ಟಿರ್ತಾನೆ ನೋಡ್ರಿ ಅವ, ಶಿವಾಜಿದು ನಿನ್ನ ರಕ್ಷಣೆ ನನ್ನ ಭಾರ ಅಂತ ಹೇಳಿ. ಬಟ್ ಆದರೂ ಏನು ಮಾಡ್ತಾನೆ ಜಯಸಿಂಹ, ತಳ್ಳಿ ಹಾಕ್ಲಿಕ್ಕೆ ಆಗಲ್ಲ ಅವನಿಗೆ ಆ ದಿಲೇರ್ ಖಾನ್ ಮಾತು. ಇದ್ರೂ ಇರ್ಬೋದು, ಏನು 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 ಹೇಳಲಿಕ್ಕಾಗ್ತದೆ. ಬಟ್ ಆದರೂ ಆ ಸತ್ಯಾಸತ್ಯತೆನ ತಿಳ್ಕೊಂಡ ಮೇಲೆ ನಾನೊಂದು ನಿರ್ಧಾರಕ್ಕೆ ಬರಬೇಕು ಅಂತ ಜಯಸಿಂಹ ಡಿಸೈಡ್ ಮಾಡ್ತಾನೆ. ಡಿಸೈಡ್ ಮಾಡಿ ಒಂದು ಪ್ಲ್ಯಾನ್ ಅವನಿಗೆ ಹೊಳಿತದ. ಏನಪ್ಪ ಅಂತಂದ್ರೆ, ಈ ಶಿವಾಜಿನ ಔರಂಗಜೇಬನ ಭೆಟ್ಟಿಗೆ ಕಳಿಸ್ಬಿಡೋಣ ದಿಲ್ಲಿಗೆ. ಸೊ ಅವನು ಏನಾದರೂ ಶಿವಾಜಿ ಅಲ್ಲಿ ಹೋದಪ್ಪ ಅಂತಂದ್ರೆ ಆ ಟೈಮ್ ಗ್ಯಾಪಲ್ಲಿ, ಅಂದರೆ ಬಿಜಾಪುರದ್ದು ಮತ್ತು ಈ ಶಿವಾಜಿ ಸಂಬಂಧ ಕಡಿತದ ಅವಾಗ, ಅದೇ ಟೈಮ್ ನೋಡ್ಕೊಂಡ್ಬಿಟ್ಟು ನಾವು ಬಿಜಾಪುರ ಮೇಲೆ ದಾಳಿ ಮಾಡೋಣ, ಆರಾಮಾಗಿ ಬಿಜಾಪುರ ನಮ್ಮ ಕೈ ವಶ ಆಗ್ತದ ಅಂತ ಪ್ಲ್ಯಾನ್ ಮಾಡಿ ಏನು ಮಾಡ್ತಾನೆ, ಔರಂಗಜೇಬಿಗೆ ಒಂದು ಪತ್ರ ಬರೀತಾನ. ಏನಂತಂದ್ರೆ, ಶಿವಾಜಿನ ನೀವು ಭೇಟಿಯಾಗ್ರಿ, ದಿಲ್ಲಿಗೆ ಬಾ ಬಾ ಅಂತ ಹೇಳ್ರಿ. ಯಾಕಪ್ಪ ಅಂತಂದ್ರೆ ಈ ದಕ್ಷಿಣದೊಳಗಡೆ, ಅಂದರೆ ದಕ್ಷಿಣದ ಭಾಗನ ನಾವು ಗೆಲ್ಲಬೇಕು ಅಂತಂದ್ರೆ ಶಿವಾಜಿ ಸಹಕಾರ ನಮ್ಗೆ ಭಾಳ ಮುಖ್ಯ.
ನಿಮ್ಮದು ಮತ್ತು ಶಿವಾಜಿದು ಒಂದು ಸಂಬಂಧ ಗಟ್ಟಿ ಆಯಿತು ಅಂತಂದ್ರೆ ಇಲ್ಲಿರ್ತಕ್ಕಂಥ ಮರಾಠರು ಸಂಪೂರ್ಣವಾಗಿ ನಮ್ಗೆ ಬೆಂಬಲ ಕೊಡ್ತಾರೆ. ಆವಾಗ ದಕ್ಷಿಣನ ನಾವು ಸುಲಭವಾಗಿ ನಮ್ಮ ಕೈವಶ ಮಾಡ್ಕೋಬೋದು. ಅದಕ್ಕೆ ನೀವು ಶಿವಾಜಿನ ಡೆಲ್ಲಿಗೆ ಕರೆಸ್ಕೊಂಡು ಅವನ ಜೊತೆಗೆ ಸ್ನೇಹ ಬೆಳೆಸ್ಕೋರಿ ಅಂತ ವಿನಂತಿ ಮಾಡಿಕೊಂಡು ಒಂದು ಪತ್ರ ಬರೆದು ಅವ್ರಿಗೆ ಕಳಿಸ್ತಾನೆ. ಈ ಕಡೆ ಶಿವಾಜಿ ಮಹಾರಾಜರು ಹೇಳ್ತಾನೆ, ನೀವು ಒಂದು ಸತಿ ಔರಂಗಜೇಬನ್ನ ಭೇಟಿಯಾಗ್ರಿ ಅಂತ ಹೇಳಿದಾಗ ಈ ಏನು ಪತ್ರ ಬರೆದು ಕಳಿಸಿರ್ತಾನೆ ನೋಡ್ರಿ ಜಯಸಿಂಹ ಔರಂಗಜೇಬ, ಔರಂಗಜೇಬ ಅದಕ್ಕೆ ಉತ್ತರನೇ ಬರೆಯಂಗಿಲ್ಲ ರೀ. ಆಮೇಲೆ ನಮ್ಮ ಶಿವಾಜಿ ಮಹಾರಾಜರು ಅಷ್ಟೇ, ಅವರು ಅದಕ್ಕೇನೂ ಪ್ರತಿಕ್ರಿಯೆ ಕೊಡಂಗಿಲ್ಲ, ಅದಕ್ಕೆ ಅವರು ಏನೂ ಹೇಳಂಗಿಲ್ಲ ಅವರು. ಬಟ್ ಇವ ಜಯಸಿಂಹ ಬಿಡಂಗಿಲ್ಲ ರೀ, ಪದೇ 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 ಹಗ್ಲಗ್ಲ ಹಗ್ಲಗ್ಲ ಔರಂಗಜೇಬ ಮತ್ತು ಪತ್ರ ಬರೀತಿರ್ತಾನೆ. ಈ ಕಡೆ ಶಿವಾಜಿ ಮಹಾರಾಜರಿಗೂ ಮನವೊಲಿಸಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ. ನೋಡ್ರಿ, ಇದೇ ಟೈಮ್ ಒಳಗೆ ಏನಾಗ್ತದಪ್ಪ ಅಂತಂದ್ರೆ ಈ ಔರಂಗಜೇಬನ ತಂದೆ ಶಹಜಾನು ತೀರ್ಕೊಂಡಾನ ಅನ್ನೋ ಸುದ್ದಿ ಬಂದು ಔರಂಗಜೇಬ್ಗೆ ತಲುಪ್ತದೆ. ಔರಂಗಜೇಬ್ಗೆ ಖುಷಿ ಆಗ್ತದೆ ರೀ, ತಂದೆ ತೀರ್ಕೊಂಡಾನ ಅಂತ ಕೇಳಿ ಖುಷಿ ಆಗ್ತದೆ ಅಂತ ಹೇಳ್ಕತ್ತೀನಿ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಏನಂತ ಹೇಳ್ತೀನಿ, ಸ್ವಲ್ಪ ಹಿಂದೋಗೋಣ. ಏನಪ್ಪ ಅಂತಂದ್ರೆ ಒಂದು ಸುಮಾರು ಒಂದು ಒಂಬತ್ತು ವರ್ಷದ ಹಿಂದೆ ಈ ಔರಂಗಜೇಬ ಏನು ಮಾಡ್ತಾನ, ಮೋಸದಿಂದ ಅವನ ತಂದೆನ ಸೆರೆ ಹಿಡಿದು ಸೆರೆಮನೆ ಒಳಗಡೆ ಇಟ್ಟಿರ್ತಾನ. ಅದು ಅಲ್ಲದೆ ತನ್ನ ಸಹೋದರ ಅವನನ್ನು ಸಾಯಿಸಿ ಇವನು ಪಟ್ಟಕ್ಕೆ ಏರಿರ್ತಾನೆ ರೀ, ಅಧಿಕಾರನ ತನ್ನ ಕೈಗೆ ತೊಗೊಂಡಿರ್ತಾನೆ ಇವ ಔರಂಗಜೇಬ. ಸಾಮ್ರಾಟ, ಮೊಘಲದ ಸಾಮ್ರಾಜ್ಯದ ಸಾಮ್ರಾಟ ಅಂತ ತನ್ನ ತಾನೇ ಹೇಳ್ಕೊಂಡ್ಬಿಟ್ಟಿರ್ತಾನೆ. ಯಾರನ್ನ ತಂದೆನ ಸೆರೆಮನೆ ಒಳಗೆ ಇಟ್ಟಿರ್ತಾನೆ, ಅವನ ಸಹೋದರ ಅವನನ್ನು ಸಾಯಿಸಿ ಇವನು ಪಟ್ಟಕ್ಕೆ ಏರಿರ್ತಾನೆ. ಆದ್ರೆ ಅವನಿಗೆ ಈ ಆಗ್ರಾದ ಆ ಆಗ್ರಾದ ಸೆರೆಮನೆ ಒಳಗಡೆ ತಂದೆನ ಇಟ್ಟಿರ್ತಾನೆ ರೀ ಅವನು. ಅವನಿಗೆ ಆಸೆ ಏನಪ್ಪ ಅಂತಂದ್ರೆ ಈ ಔರಂಗಜೇಬನಿಗೆ ಆಗ್ರಾದ ಏನು ಅರಮನೆ ಅದಲ್ಲ ಅಲ್ಲಿ ಕೂತು ಅಧಿಕಾರ ಚಲಾಯಿಸ್ಬೇಕು ನಾನು ಅಂತ ಆಸೆ. ಬಟ್ ಅಲ್ಲಿ ಅಧಿಕಾರ ಚಲಾಯಿಸ್ಲಿಕ್ಕೆ ಆಗಿರಂಗಿಲ್ಲ ರೀ ಅವನಿಗೆ ಆಗ್ರಾದೊಳಗಡೆ. ಯಾಕಪ್ಪ ಅಂತಂದ್ರೆ ಈ ಅವು ಯಾರು ಶಹಜಾನ್ ಶಹಜಾನನ್ನು ಅಲ್ಲಿ ಸಹಸ್ರಾರು ಮಂದಿ ಏನು ಆಗ್ರಾದಲ್ಲಿರ್ತಕ್ಕಂಥ ಜನ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಿರ್ತಾರೆ ಅವನು. ಅವ್ರಿಗೆ ಒಂದು ಸಿಟ್ಟಿರ್ತದೆ ಇವನು ಸೆರೆಮನೆ ಇಟ್ಟಿದ್ದು. ಯಾಕಪ್ಪ ಅಂತಂದ್ರೆ ಇನ್ ಕೇಸ್ ಆಗ್ರಾದಲ್ಲಿ ಕೂತು ಇವನು ಏನಾದರೂ ಅಧಿಕಾರ ಮಾಡ್ಲಿಕ್ಕೆ ಹೋದಪ್ಪ ಅಂತಂದ್ರೆ, ಒಂದು ವೇಳೆ ಈ ಶಹಜಾನ್ ಏನಾದರೂ ಬಂಡಾಯ ಎದ್ದ ಅಂತಂದ್ರೆ ತನಗೆ ಪಕ್ಕಾ ಹಿನ್ನಡೆ ಆಗ್ತದೆ, ಸೋಲಾಗ್ತದ ಅಂತ ತಿಳ್ಕೊಂಡು ಏನು ಮಾಡಿರ್ತಾನೆ ಇವ, ದಿಲ್ಲಿ ಒಳಗಡೆ ಕೂತು ಇವನು ತನ್ನ ಅಧಿಕಾರನ ನಡೆಸ್ತಿರ್ತಾನೆ ರೀ. ಸೊ ಹೆಂಗರೆ ಮಾಡಿ ತಂದೆನ ಸಾಯಿಸಬೇಕು ಅಂತ ಅವನು ಅವಾಗಿಂದ ಪ್ಲ್ಯಾನ್ ಮಾಡ್ತಿರ್ತಾನೆ. ಸೊ ಅದಕ್ಕೆ ಏನು ಮಾಡ್ತಾನೆ, ಒಬ್ಬ ಹಕೀಮ ಅಂದ್ರೆ ಈ ಶಹಜಾನ್ನ ಆರೋಗ್ಯ, ಅವನ ಹೆಲ್ತ್ ನೋಡ್ಕೊತಕ್ಕಂಥ ಒಬ್ಬ ಹಕೀಮ ವೈದ್ಯ ವೈದ್ಯ ಒಬ್ಬನಿರ್ತಾನೆ. ಅವನಿಗೆ ಏನು ಮಾಡ್ತಾನೆ ಇವನು ಹೋಗ್ಬಿಟ್ಟು ತಂದೆ ಶಹಜಾನ್ಗೆ ವಿಷ ಕೊಟ್ಟು ನೀನು ಸಾಯಿಸು, ನಿನಗೆ ಏನು ಬೇಕಲ್ಲ ಅದನ್ನು ಕೊಡ್ತೀನಿ, ನೀನು ಕೇಳಿದ ಬಹುಮಾನ ನಾನು ಕೊಡ್ತೀನಿ ಅಂತ ಆ ಹಕೀಮನಿಗೆ ಒಂದು ಆಸೆ ತೋರಿಸ್ತಾನೆ ರೀ ಅವ ಔರಂಗಜೇಬ.
ಬಟ್ ಆ ಹಕೀಮ ಬಿಲ್ಕುಲ್ ಒಪ್ಪಂಗಿಲ್ರಿ. ಅಷ್ಟು ಅಪಾರವಾದ ಗೌರವ ಅವನಿಗೆ ಶಹಜಾನ್ ಮೇಲೆ. ಏನು ಮಾಡ್ತಾನೆ ಗೊತ್ತೇನ್ರಿ ಅವ? ಆ ವಿಷಾನ ತಾನೇ ತೊಗೊಂಡು ಸತ್ತು ಬಿಡ್ತಾನೆ ಪಾಪ. ಯಾಕಂತಂದ್ರೆ ಇವ್ನು ಬಿಡಂಗಿಲ್ಲ, ಔರಂಗಜೇಬ್ ಗೊತ್ತು ಅವನಿಗೆ, ನಾನು ಇನ್ ಕೇಸ್ ನನ್ನ ತಂದೆಗೆ ಹಾಕಂಗಿಲ್ಲ, ನಿಮ್ಮ ತಂದೆಗೆ ನಾನು ಕೊಡಲ್ಲ ಅಂತಂದ ಅಂತಂದರೆ ಅವ್ನು ಹೆಂಗೂ ಸಾಯಿಸ್ತಾನೆ. ಅದಕ್ಕೆ ಏನು ಮಾಡ್ಬಿಡ್ತಾನೆ, ಆ ವಿಷಾನ ಅವನೇ ತೊಗೊಂಡು ಸತ್ತು ಬಿಡ್ತಾನೆ. ಬಟ್ ಈಗ ತಂದೆ ಸತ್ತಿರೋ ಸುದ್ದಿ ಏನದಲ್ಲ, ಇವನಿಗೆ ಸಿಹಿ ಸುದ್ದಿ, ಭಾಳ ಸಂತೋಷ ಆಗ್ಬಿಡ್ತು, ಭಾಳ ಖುಷಿ ಆಗ್ಬಿಡ್ತದೆ ಇವನಿಗೆ. ಯಾಕಂದ್ರೆ ಆಗ್ರಾ ಇನ್ನು ಅವನಿಗೆ ಕ್ಲಿಯರ್ ಆಯಿತು, ಆಗ್ರಾದೊಳಗಡೆ ನಾನು ಕೂತು ಮೊಘಲ ಸಾಮ್ರಾಜ್ಯವನ್ನು ಆರಾಮಾಗಿ ಆಳ್ಬೋದು ನಾನು ಅಂತ ಔರಂಗಜೇಬ ಡಿಸೈಡ್ ಮಾಡಿ ಏನು ಮಾಡ್ತಾನೆ, ಆಗ್ರಾದ ಕಡೆಗೆ ಪ್ರಯಾಣನ ಬೆಳೆಸ್ತಾನೆ ರೀ. ಆಮೇಲೆ ಜಯಸಿಂಹನಿಗೆ ಪತ್ರ ಬರೀತಾನ ಅವನು. ಏನಂತಂದ್ರೆ, ಶಿವಾಜಿ ಬರೋಂಗಿತ್ತಪ್ಪ ಅಂತಂದ್ರೆ ಆಗ್ರಾಕ್ಕೆ ಬಂದು ನನ್ನನ್ನು ಭೇಟಿಯಾಗಲಿ ಅಂತ ಹೇಳಿ ಆಗ್ರಾ ಕಡೆಗೆ ಹೊರಡ್ತಾನೆ. ಈ ಜಯಸಿಂಹನಿಗೆ ಪತ್ರ ಬಂದು ಮುಟ್ತದೆ. ಜಯಸಿಂಹನಿಗೂ ಭಾಳ ಖುಷಿ ಆಗ್ತದೆ, ಒಪ್ಪಿದ್ನಲ್ಲ ಬಾದ್ಶಾ ಶಿವಾಜಿ ಭೇಟಿ ಆಗಲಿಕ್ಕೆ ಅಂತ ಶಿವಾಜಿ ಮಹಾರಾಜರಿಗೂ ಇದನ್ನು ಹೇಳ್ತಾನೆ. ನೀವು ಆಗ್ರಾಕ್ಕೆ ಹೋಗ್ಬೇಕೀಗ, ಆಗ್ರಾಕ್ಕೆ ಹೋಗಿ ಔರಂಗಜೇಬನನ್ನು ಭೇಟಿ ಆಗಬೇಕು, ನಿಮ್ಮಿಬ್ಬರು ನಿಮ್ಮಿಬ್ಬರದು ಆ ಒಂದು ಸಂಬಂಧ, ಆ ಸ್ನೇಹ ಸಂಬಂಧ ಗಟ್ಟಿ ಆಗ್ಬೇಕು ನಮ್ಗೆ ಅಂತ ಹೇಳ್ತಾನೆ. ಇನ್ನು ನಮ್ಮ ಶಿವಾಜಿ ಮಹಾರಾಜರು ಹೋಗ್ತಾರ, ಏನಾಗ್ತದ ಮುಂದೆ ಅನ್ನೋದನ್ನು ಮುಂದಿನ ವಾರ ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ದಣ್ಯರ. ಅಲ್ಲಿ ತನಕ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣ್ಯರುಗಳಿಗೆ ನಮಸ್ಕಾರ ರೀ.